ಈ ರಾಜಕೀಯದವರಿಗೂ ಮಾತನಾಡುವ ಬಾಯಿಗೂ ಒಂದಕ್ಕೂ ಒಂದು ಸಂಬಂಧವೇ ಇಲ್ಲ ಅಂತ ಕಾಣುತ್ತೆ. ನಿನ್ನೆ ಒಂದ್ ರೀತಿ ಮಾತನಾಡಿದ್ರೆ ಇವತ್ತು ಮತ್ತೊಂದು ರೀತಿ ಮಾತಾಡ್ತಾರೆ. ಈಗ ಬಿಜೆಪಿ ಶಾಸಕ ರೇಣುಕಾಚಾರ್ಯದ್ದು ಕೂಡ ಅದೇ ಕಥೆಯಾಗಿದೆ. ರಾಜ್ಯ ಬಿಜೆಪಿ ಈಗ ಹರಿದು ಚೂರಾಗಿದೆ. ವಿಜಯೇಂದ್ರ ಅಧ್ಯಕ್ಷ ಆಗಿರೋದನ್ನ ಸಹಿಸದ ಶಾಸಕ yatnal ಹಾದಿ ಬೀದಿಯಲ್ಲಿ ಅವರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಹೀಗಾಗಿ ವಿಜಯೇಂದ್ರಗೆ ಸಪೋರ್ಟ್ ಮಾಡೋಕೆ ಮಾಜಿ ಶಾಸಕ renukacharya ನಿಂತಿದ್ರು. ಲಿಂಗಾಯತರನ್ನ ಒಂದ್ ಕಡೆ ಕರೆಸಿ ಯಡಿಯೂರಪ್ಪ ವಿಜಯೇಂದ್ರ ಬೆಂಬಲಕ್ಕೆ ನಿಂತು yatnal ವಿರುದ್ಧ ದೊಡ್ಡ ಸಭೆಯನ್ನೇ ಮಾಡಿದ್ರು. yatnal ವಿಜಯೇಂದ್ರ ವಿರುದ್ಧ ಏನೇ ಮಾಡ್ಲಿ, ಅದಕ್ಕೆ ಪ್ರತಿಯಾಗಿ renukacharya ಕೌಂಟರ್ ಕೊಡುತ್ತಲೇ ಬರ್ತಿದ್ದಾರೆ. ಆದ್ರೆ ಕಳೆದ ವಾರ yatnal ಬಗ್ಗೆ renukacharya ಸಾಫ್ಟ್ ಆಗಿ ಮಾತಾಡಿದ್ರು. yatnal ಬೈತಿದ್ದ renukacharya ದಿಢೀರಂತ yatnal ನಮ್ಮ ನಾಯಕ ಅಂತ ಹೇಳಿದ್ರು. yatnal ನಮ್ಮ ಸಮುದಾಯದ ನಾಯಕ, ನಾನು yatnal ಚೆನ್ನಾಗಿದ್ವಿ, ಆದ್ರೆ ಕೆಲವು ದುಷ್ಟಶಕ್ತಿಗಳು ನಮ್ಮನ್ನ ದೂರ ಮಾಡಿದ್ವು. yatnal ನಮ್ಮ ಶತ್ರು ಅಲ್ಲ, ನಾನು ಕೆಲವೊಂದು ತಪ್ಪು ಮಾಡಿದ್ದೀನಿ. ಯತ್ನಾಳ್ರನ್ನ ವಿಜಯೇಂದ್ರ ವಿಚಾರದಲ್ಲಿ ಬಲಿಪಶು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
yatnal ನಮ್ಮ ಸಮುದಾಯ ನಾಯಕ ಇಲ್ಲ ಅಂತಲ್ಲ, ಕೇಂದ್ರ ಸಚಿವರಾಗಿದ್ದಂಥದ್ದು. ಅವರ ಮುಖಾಂತರ ಕೆಲವರು ಮಾತಾಡಿಸ್ತಾ ಇದಾರೆ, ಅವರು ಬಲಿಪಶು ಹಾಕರೆ, ಅವ್ರು ಬಲಿಪಶು ಆಗಬಾರ್ದು ಅಂತ ನಮ್ಮ ಉದ್ದೇಶ. ನಾವು ಅವರೇ ಚೆನ್ನಾಗಿದ್ವಣ, ಕೆಲವು ದುಷ್ಟಶಕ್ತಿಗಳು ಹೊಡಿತಕ್ಕಂಥ ಪ್ರಯತ್ನವನ್ನು ಮಾಡ್ಯಾರೆ. ನಾವು ಆತ್ಮೀಯರೇ, ನಮಗೆ ಅವ್ರ ಬಗ್ಗೆ ಈಗಲೂ ಗೌರವ ಇದೆ. ನಾ ಈ ನಾನು ತಪ್ಪು ಮಾಡಿದ್ದೀನಿ ಕೆಲವೊಂದು, ಇಲ್ಲ ಅಂತಲ್ಲ. ಆತ್ಮವಲೋಕನ ಮಾಡ್ಕೊಂಡು ನಾವೆಲ್ಲ ಒಟ್ಟಾಗಿ ಒಂದಾಗಿ ಹೋಗೋಣ. ಬಾರಿಸ್ತಾ ನೋಡೋಣ, ಅವ್ರು ಅವ್ರ ಬಾಯಲ್ಲಿ ಮಾತಾಡಿಸ್ತಿದಾರೆ, ಬಲಿಪಶು ಮಾಡ್ತಾರೆ, ಬಲಿಪಶು ಆಗೋದು ಬೇಡ, ಕೇಂದ್ರ ಸಚಿವರಾಗಿದ್ದಂಥವ್ರು ಅಂತ ನಾನು ವಿನಂತಿ ಅವರಿಗೆ. yatnal ನಾವೇ ಶತ್ರುಗಳಲ್ಲ.
renukacharya ಈ ಮಾತಿಗೆ ಪ್ರತಿಕ್ರಿಯೆ ನೀಡಿದ yatnal, ಎರಡು ದಿನದಲ್ಲಿ yatnal ಉಚ್ಚಾಟನೆ ಖಚಿತ ಎನ್ನುತ್ತಿರುವಾಗ ಈಗ ಯಾಕೆ ಹೀಗೆ ಹೇಳ್ತಿದ್ದಾರೆ? yatnal ಏನೆಂಬುದು ವಿಜಯೇಂದ್ರ ಏನೆಂಬುದು ಹೈಕಮಾಂಡ್ಗೆ ಗೊತ್ತಿದೆ. ಯತ್ನಾಳ್ರನ್ನ ಹೊರ ಹಾಕೋಕೆ ಆಗಲ್ಲ ಅಂತ ಗೊತ್ತಾಗಿದೆ. yatnal ಅಧ್ಯಕ್ಷ ಆದ್ರೆ ಈಗಲೇ ಬಚಾವ್ ಅಂತ ನಗಾಡಿದ್ರು. ಆದ್ರೆ renukacharya ಮಾತ್ರ yatnal ವಿರುದ್ಧ ಮತ್ತೆ ರಾಂಗ್ ಆಗಿದ್ದಾರೆ. yatnal ಹೆಸರು ಹೇಳೋಕೆ ನನಗೆ ಮುಜುಗರ ಆಗತ್ತೆ. ಯಡಿಯೂರಪ್ಪ ವಿಜಯೇಂದ್ರಗೆ ಬೈಯೋದೇ yatnal ಅಜೆಂಡಾ. ಅರೆ ಹುಚ್ಚ ಯತ್ನಾಳನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು. ಕಾಂಗ್ರೆಸ್ ವಿರುದ್ಧ yatnal ಮಾತನಾಡೋದಿಲ್ಲ. ಸಿದ್ದರಾಮಯ್ಯ ಮೋರ್ಚಾವಾಗಿ yatnal ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಪ್ರಭಾವಿ ಸಚಿವರ ಜೊತೆ ಹಣ ತೆಗೆದುಕೊಂಡಿದ್ದಾರೆ. ರಾತ್ರಿ ಒಬ್ಬನೇ ಗೆಸ್ಟ್ ಹೌಸ್ಗೆ ಯಾಕೆ ಹೋಗ್ತೀಯಾ? ಯಾರ್ ಕಾಲ್ ಹಿಡಿತೀಯಾ? ಆ ಪ್ರಬಲವಾದ ವ್ಯಕ್ತಿ ಯಾರು ಅಂತ ಬಾಯಿಗೆ ಬಂದಂತೆ renukacharya ಬೈದಿದ್ದಾರೆ.
ನೋಡ, yatnal ಬುದ್ಧಿ ಭ್ರಮಣೆ ಆಗಿದೆ, ಬುದ್ಧಿ ಬುದ್ಧಿ ಭ್ರಮಣೆ ಆಗಿದೆ ನೋಡಿ. ಹೇಳಿದ ತಕ್ಷಣ ಜನ ನಗ್ತವೆ, ಇದು ಮಾಧ್ಯಮದಲ್ಲಿ ಜನಗಳು ನಗ್ತಾರೆ. ಅವ್ರ ಹೆಸರು ಹೇಳಿದ್ರೆ ಮುಜುಗರ ಆಗುತ್ತೆ ನಮ್ಗೆ. ಅವ್ರದ್ದು ಏನ್ ಅಜೆಂಡಾ? ಯಡಿಯೂರಪ್ಪನ ವಿಜೇಂದ್ರ ಬೈಯೋದು ಒಂದೇ ಒಂದು ಅಜೆಂಡಾ. ಬಹಳ
ತಡ್ರಿ ಅಣ್ಣ.
ನಿದ್ರೆ ಮಾಡೋರನ್ನ ನಂಬೋದು. ಈ ಅರೆ ನಿದ್ರೆಯಲ್ಲಿ ಇರ್ತಾರಲ್ಲ, ಅದು ಅರೆ ಹುಚ್ಚರು.
ಹ್ಮ್.
ನಿದ್ರೆ ಮಾಡಿದ್ ನಟಿಸ್ತಕ್ಕಂಥ ವ್ಯಕ್ತಿ ಅರೆ ಹುಚ್ಚರು. ಹಾಗಾಗಿ ಬುದ್ಧಿ ಭ್ರಮಣೆಯಾಗಿದೆ, ಹುಚ್ಚರ ಆಸ್ಪತ್ರೆ ಸೇರಿಸ್ಬೇಕು. ಕೇವಲ ಯಡಿಯೂರಪ್ಪ ವಿಜಯೇಂದ್ರ ಬೈಯೋದಷ್ಟೇ ಒಂದು ಅಜೆಂಡಾ. ನಾನು ಕೇಳ್ತೀನಿ, ನಿನ್ನೆ ದಿವಸ ಏನು ಹೇಳಿದ್ರು ಸದನದಲ್ಲಿ, ನಾನು ಎರಡು ಜನ ರನ್ಯಾರಾವ್ ಬಂಗಾರ ಎರಡು ಜನ ಸಚಿವರ ಬಗ್ಗೆ ಮಾತಾಡ್ತೀವಿ ಅಂದ್ರು.
ಹ್ಮ್.
ಯಾಕಪ್ಪ ಮಿಸ್ಟರ್ yatnal ಎರಡು ಜನರ ಹೆಸರು ಹೇಳಲಿಲ್ಲ? ನೀನ್ ನಿನ್ ಬಾಯಿಗೆ ಯಾರ ಬೀಗ ಹಾಕಿರ? ಬಾಯಿಗೆ ಯಾರ ಬೀಗ ಹಾಕಿದ್ರ? ನಿನ್ನೆ ಅವ್ರು ಹೇಳಿದ್ದಾರೆ, ಯಾಕೆ ಮಾತಾಡ್ಲಿಲ್ಲ? ಇವತ್ತಿಗೂ ಕಾಂಗ್ರೆಸ್ಸಿನ ವಿರುದ್ಧವಾಗಿ ಈ ಮನುಷ್ಯ ಮಾತಾಡ್ತಾ ಇಲ್ಲ. ಇವತ್ತು ನೋಡಿ, ಸಂಪೂರ್ಣವಾಗಿ ಸರ್ಕಾರ ವಿಫಲವಾಗಿದೆ, ಟೇಕಪ್ ಆಗಿಲ್ಲ. ಆದ್ರೆ ಒಂದೇ ಒಂದ್ ಕಡೆ ಸರ್ಕಾರದ ಏಜೆಂಟರಾಗಿ ಇವರು ಕೆಲಸವನ್ನ ಮಾಡ್ತಾ ಇದಾರೆ. ಒಂದ್ಸರಿ ಸಿದ್ದರಾಮಯ್ಯ ಅವ್ರು ಹೊಗಳ್ತಾರೆ, ಇವ್ರು ಹೊಗಳ್ತಾರೆ, ಇವ್ರು ಅವ್ರು ಹೊಗಳ್ತಾರೆ. ಹಾಗಾಗಿ ಈ ಸನ್ಮಾನ್ಯ ಯತ್ನಾಳ್ರವರು ಇವತ್ತೆಲ್ಲ ಒಂದ್ ಕಡೆ ಸಿದ್ದರಾಮಯ್ಯರವ್ರ ಮೋರ್ಚಾಗಿ ಕೆಲಸ ಮಾಡ್ತಾ ಇದಾರೆ. ನಿನ್ನ ನಿಜವಾದ ಬಣ್ಣ, ನಿನ್ನ ನಿಜವಾದ ಕ್ಷೇತ್ರ ಬಬಲೇಶ್ವರ ಬಾರಪ್ಪ. ಬಬಲೇಶ್ವರ ಯಾಕೆ ಸ್ಪರ್ಧೆ ಮಾಡ್ತಾ ಇಲ್ಲ? ಅಲ್ಲಿಯ ಪ್ರಭಾವಿ ಸಚಿವರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹಣ ತಗೊಂಡು ಭ್ರಷ್ಟಾಚಾರ ರಾಜಕೀಯ. ಯಡಿಯೂರಪ್ಪನ ಬಗ್ಗೆ, ವಿಜೇಂದ್ರ ಬಗ್ಗೆ ಭ್ರಷ್ಟಾಚಾರ ಅಂತ ಮಾತಾಡ್ತೀನಿ, ನಾಚಿಕೆ ಆಗ್ಬೇಕಲ್ಲ ನಿನಗೆ? ನೀನೇ ದೊಡ್ಡ ಭ್ರಷ್ಟ. ಬಹಳಷ್ಟು ಜನರಿಗೆ ಈ ಮನುಷ್ಯ ಮೋಸ ಅನ್ಯಾಯ ಮಾಡಿದ ಈ ವ್ಯಕ್ತಿ. N R N R I guest ಹೌಸ್ಗೆ ರಾತ್ರಿ ಯಾಕೆ ಹೋಗ್ತೀಯಪ್ಪ? ಅಲ್ಲಿ ಯಾರು ಕಾಲಿಡಿತಿ? ಪ್ರಬಲ ವ್ಯಕ್ತಿ ಯಾರು, ಮಂತ್ರಿ ಯಾರು? ನೋಡಿ, ಅಲ್ಲಿ ಬಹಳಷ್ಟು ಜನರಿಗೆ ಈ ಮನುಷ್ಯ ಟೋಪಿ ಹಾಕ್ಯಾರ. ಪಂಚಮಶಾಲಿ ಸಮಾಜದವರಿಗೆ ಬಿಟ್ಟಿಲ್ಲ.
ರಾಜ್ಯ ಬಿಜೆಪಿಯಲ್ಲಿ Vijayendra versus Yatnal team fight ಕಡಿಮೆಯಾಗುವ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಇದು ಹೀಗೆ ಮುಂದುವರೆದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಪರಿಸ್ಥಿತಿ ಮತ್ತಷ್ಟು ಹೀನಾಯ ಸ್ಥಿತಿಗೆ ತಲುಪಲಿದೆ.